ನಮ್ಮ ರಾಜ್ಯ ಯುವ ಘಟಕದ ಅಧ್ಯಕ್ಷರು ಮಾಲೂರು ತಾಲೂಕಿಗೆ ಬಂದು ಹೋದ್ಮೇಲೆ ನಂಜೇಗೌಡರು ಮಾನ್ಯ ಶಾಸಕರು ಅವ್ರ ಬಗ್ಗೆ ಟೀಕೆಯನ್ನು ಮಾಡಿದ್ದಾರೆ. ಇದು ಅವ್ರಿಗೆ ಪಾಪ ಭಯ ಬಂದಿದೆ. ಯಾವಾಗ ನಿಖಿಲ್ ಅಣ್ಣವರು ಮಾಲೂರು ತಾಲೂಕಿಗೆ ಬಂದಾಗ ನಾವು ಸಂಘಟನೆ ಅಷ್ಟು ಜೋರಾಗಿ ಮಾಡದೇ ಇದ್ರು ಆ ಜನ ಸೇರಿದ್ರಲ್ಲ, ನಿಖಿಲ್ ಅಭಿಮಾನಿಗಳು, JDS ಅಭಿಮಾನಿಗಳು, ಯುವಕರು, ಅದನ್ನು ನೋಡಿ ನಂಜೇಗೌಡರಿಗೆ ಭಯ ಬಂದಿದೆ. ಆ ಭಯ ಬಂದಿರೋದ್ರಿಂದ ಏನೇನೋ ಮಾತಾಡ್ತಾರೆ. ಅವ್ರು ಮಾತಾಡೋದ್ರಲ್ಲಿ ಅರ್ಥನೇ ಇಲ್ಲ. ಈಗ ಅವ್ರೇನು ಹೇಳ್ತಾರೆ, ನಿಖಿಲ್ ಅವರು ಅವರ ತಾತನ ಹೆಸರು ಅವ್ರ ಅಪ್ಪನ ಹೆಸರು ಹೇಳ್ಕೊಂಡು ಬಂದು ಬರ್ತಾ ಇದ್ದಾರೆ ಅಂತ. ತಪ್ಪೇನಿದೆ ನಂಜೇಗೌಡ್ರೆ? ಈಗ ನಿಮ್ಮ ಮಗ ಯಾರ ಹೆಸರು ಹೇಳ್ಕೊಂಡು ಬರ್ತಾರೆ? ಈಗ ಬೇರೆಯವ್ರು ಯಾರಾದರೂ ಇನ್ನೊಬ್ಬರ ಹೆಸರು ಹೇಳ್ಕೊಂಡು ಮುಂದೆ ಬಂದರೆ ಅದು ಇದು ಯಾವುದು ಅವ್ರ ತಾತ ಈ ದೇಶದ ಮಾಜಿ ಪ್ರಧಾನಿಗಳು, ಅವರಪ್ಪ ಈ ರಾಜ್ಯದ ಮುಖ್ಯಮಂತ್ರಿಗಳು. ಅಪ್ಪನ ಹೆಸರು ತಂದೆ ಹೆಸರು ಹೇಳ್ತಾ ಇದ್ರೆ ಇನ್ಯಾರ ಹೆಸರು ಹೇಳ್ಕೊಂಡು ವಂಶ ಬೆಳೀತದೆ? ಅಷ್ಟು ಮಾತ್ರ ನಿಮ್ಗೆ ಅರ್ಥ ಆಗಲ್ವಾ? ದಯವಿಟ್ಟು ನಿಮಗೆ ಭಯ ಬಂದಿದೆ, ಬೈಕ್ ಏನು ಬೇಕೋ ನೀವು ಪಕ್ಷ ಇದು ಮಾಡ್ಕೊಳ್ಳಿ, ಆದರೆ ನಿಖಿಲ್ ಅಣ್ಣನ ಬಗ್ಗೆ ಮಾತಾಡಬೇಕಾದ್ರೆ ಯೋಚನೆ ಮಾಡಿ ಮಾತಾಡಿ. ಸೋತಿರ್ಬೋದು, ಎಂತೆಂಥವ್ರು ಸೋತಿಲ್ಲ. ಇಂದಿರಾ ಗಾಂಧಿ ಅವ್ರು ಸೋತಿಲ್ವಾ? ರಾಹುಲ್ ಗಾಂಧಿ ಅವ್ರು ಸೋತಿಲ್ವಾ? ಆದರೆ ನಿಖಿಲ್ ಅವರು
ವಂಶೋದಯ ಆಸ್ಪತ್ರೆಯಲ್ಲಿ ಸುಧಾರಿತ ನರ ಶಸ್ತ್ರಚಿಕಿತ್ಸೆ, ಮೆದುಳು ಮತ್ತು ಬೆನ್ನುಹುರಿಯ ಅಸ್ವಸ್ಥತೆಗಳಿಗೆ ಅತ್ಯಾಧುನಿಕ ತಂತ್ರಜ್ಞಾನವನ್ನು ಬಳಸಿಕೊಂಡು ತಜ್ಞರು ಆರೈಕೆಯನ್ನ ನೀಡುತ್ತಾರೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 7277072770 ಅಥವಾ 9141066685.
ಹಿಂದೆ ಏನು ಮಂಡ್ಯದಲ್ಲಿ ನಿಂತಾಗ ಇದ್ದಂಥ ನಿಖಿಲ್ ಬೇರೆ, ಈಗ ಆಮೇಲೆ ಈಗ ಚನ್ನಪಟ್ಟಣ ಆದಮೇಲೆ ನಿಖಿಲ್ ಬೇರೆ. ಚನ್ನಪಟ್ಟಣದಲ್ಲಿ ನಿಖಿಲ್ ಅಣ್ಣವರು ಎಲೆಕ್ಷನ್ ನಿಲ್ಬೇಕಂತಿರ್ಲಿಲ್ಲ, ಆದರೆ ಕಾರ್ಯಕರ್ತರನ್ನ ಬಲಿ ಕೊಡಬಾರ್ದು, ಏನೇ ಆಗಲಿ ನಾನು ಫೇಸ್ ಮಾಡ್ತೀನಿ, ಗೆಲುವು ಸೋಲೋದೆಲ್ಲ ಆಮೇಲೆ ನೋಡೋಣ ಅಂತೇಳಿ ಆ ಕಾರ್ಯಕರ್ತರನ್ನ ಮತ್ತೆ ಪಕ್ಷವನ್ನ ಉಳಿಸೋದಕ್ಕೋಸ್ಕರ ಅವರು ಎಲೆಕ್ಷನ್ ಫೇಸ್ ಮಾಡಿದ್ರು. ಗೆಲುವು ಸೋಲು ಅದೆಲ್ಲ ಕಾಮನ್ನು. ಸರ್ಕಾರ ಇದ್ದಾಗ ಯಾವತ್ತು ಬೈ ಎಲೆಕ್ಷನ್ಗಳಲ್ಲಿ ಸರ್ಕಾರ ಯಾವುದಿದೆ ಅದೇ ಗೆದ್ದಿದೆ. ಅದು ಈ ನೀವು ಗ್ಯಾರಂಟಿಗಳು ಮತ್ತು ಅವ್ರ ದುಡ್ಡನ್ನು ಸುರಿದ್ರಲ್ಲ, ದುಡ್ಡಿನಲ್ಲಿ ಜನನ ಕೊಂಡ್ಕೊಂಡ್ರು. ನಾನು ಅಲ್ಲಿದ್ದೆ, ನಾನು ಒಂದು ಪಂಚಾಯತಿ ಇನ್ಚಾರ್ಜ್ ಆಗಿದ್ದೆ. ಆ ದುಡ್ಡು, ಆ ಅಧಿಕಾರ, ಒಬ್ಬೊಬ್ಬ ಮಿನಿಸ್ಟ್ರು ಒಂದೊಂದು ಪಂಚಾಯತಿಯಲ್ಲಿ ಕೆಲಸ ಮಾಡಿದ್ರು. ಆಮೇಲೆ ಈ ಗ್ಯಾರಂಟಿಗಳಿದೆಯಲ್ಲ ಹೆಣ್ಮಕ್ಳಿಗೆ, ಎಲೆಕ್ಷನ್ಗೆ 2 ದಿವಸಕ್ಕೆ ಮೊದಲು ಅವ್ರ ಅಕೌಂಟಿಗೆ ದುಡ್ಡು ಬಂದ್ಬಿಡ್ತು. ಅದರಿಂದ ಜನ ಮತ್ತೆ ಯಾಮಾರಿದ್ರು. ಮುಂದಿನ ದಿನಗಳಲ್ಲಿ ಆಗಲ್ಲ, ಈಗ ಆಗಲ್ಲ. ಈಗ ನಿಖಿಲ್ ಅಣ್ಣವರ ವರ್ಚಸ್ಸು ನೀವು ನೋಡಿದ್ದೀರಾ, ಇಡೀ ರಾಜ್ಯದಲ್ಲಿ ಕುಮಾರಣ್ಣವ್ರಿಗಿನ್ನ ಜಾಸ್ತಿ ವರ್ಚಸ್ಸು ಬಂದ್ಬಿಟ್ಟಿದೆ. ಈಗ ನಾನೇ ನೋಡಿದ್ದೀನಿ, 2-3 ಕಾರ್ಯಕ್ರಮ ನಾನು ನೋಡಿದೆ. ಅವರು MLA ಆಗಲಿಲ್ಲ, ಮಿನಿಸ್ಟರ್ ಆಗಲಿಲ್ಲ, ಮುಖ್ಯಮಂತ್ರಿ ಆಗಲಿಲ್ಲ. ಆದರೂ ಆ ಕುಮಾರಣ್ಣನ್ಗೆ ಏನು ಜನ ಸೇರ್ತಾರೆ ಅಷ್ಟೇ ಜನ ನಿಖಿಲ್ ಅಣ್ಣನಿಗೂ ಸೇರ್ತಾ ಇದ್ದಾರೆ. ನಿಖಿಲ್ ಅಣ್ಣನಿಗೆ ಅವ್ರ ಮೇಲೆ ಈಗ ಯುವರಾಜ, ಈಗ ಈ ದೇಶದ ಆಳಿರ್ತಕ್ಕಂಥವರು ಪ್ರಧಾನಮಂತ್ರಿಗಳು, ಅವರನ್ನು ಹಿಂದಿನ ಕಾಲದಲ್ಲಿ ಚಕ್ರವರ್ತಿಗಳು ಅಂತ ಹೇಳ್ತಾ ಇದ್ರು. ರಾಜ್ಯವನ್ನು ಆಳದವ್ರನ್ನ ಮಹಾರಾಜರು ಅಂತ ಹೇಳ್ತಾ ಇದ್ರು. ಚಕ್ರವರ್ತಿಗಳು ಮತ್ತೆ ಮಹಾರಾಜರ ಕುಟುಂಬದ ಒಬ್ಬ ಯುವರಾಜ, ಆ ಆ ಆ ಗುಣಗಳು, ಆ ರಕ್ತ ಅವರಲ್ಲಿ ಹರಿತಾ ಇದೆ. ಸಂಘಟನೆ ಮಾಡಬೇಕು, ಪಕ್ಷನ ಉಳಿಸ್ಬೇಕು, ಈ ರಾಜ್ಯಕ್ಕೆ ಒಳ್ಳೇದು ಮಾಡಬೇಕು, ರಾಜ್ಯ ಜನತೆಗೆ ಒಳ್ಳೇದು ಮಾಡ್ಬೇಕಂತೇಳಿ ನಿಖಿಲ್ ಅಣ್ಣವ್ರು ಹೊರಟವ್ರೆ. ಅವ್ರ ಹಿಂದೆ ಇವತ್ತೇನು ಈ ಭ್ರಷ್ಟ ಸರ್ಕಾರನ ಇದನ್ನ ನೋಡಿ ಬೇಸತ್ತು ಇವತ್ತು ನಿಖಿಲ್ ಅಣ್ಣವ್ರನ್ನ ಮುಂದಿನ ದಿನಗಳಲ್ಲಿ ಈ ರಾಜ್ಯ ನಾಯಕರನ್ನ ಮಾಡ್ಬೇಕಂತೇಳಿ ಜನ ಅವರಾಗವರೇ ಹುಮ್ಮಸ್ಸಿನಿಂದ ಮುಂದೆ ಬರ್ತಾ ಇದ್ದಾರೆ. ನನಗೆ ಆಶ್ಚರ್ಯ ಆಯ್ತು, ಇಷ್ಟು ಜನ ಸೇರ್ತಾರೆ, ಇಷ್ಟು. ಅದು ನೋಡಿ, ನಾನು ನೋಡಿದ ಕಾರ್ಯಕ್ರಮಗಳಲ್ಲಿ ನಿಖಿಲ್ ಅಣ್ಣ ಅವರು ಮಾತಾಡೋವರೆಗೂ ಒಬ್ಬರು ಚೇರಿಂದ ಎದ್ದೇಳಲಿಲ್ಲ. ಇವತ್ತು ನಾನು ಅಪ್ಪಾಜಿಯವರ ಫಂಕ್ಷನ್ಗಳಲ್ಲಿ ನೋಡಿದ್ದೀನಿ, ಕುಮಾರಣ್ಣವ್ರ ಫಂಕ್ಷನ್ಗಳಲ್ಲಿ ನೋಡಿದ್ದೀನಿ, ಎಷ್ಟೋ ಜನ ಅರ್ಧಕ್ಕೆ ಊಟಕ್ಕೆ ಎದ್ದೋಗ್ಬಿಡ್ತಾರೆ. ತಾವು ಅಬ್ಸರ್ವ್ ಮಾಡಿರ್ಬೋದು ಪತ್ರಕರ್ತರು, ಆ ನಿಖಿಲ್ ಅಣ್ಣವರು ಮಾತಾಡಿ ಮುಗಿಸೋವರೆಗೂ ಒಬ್ಬರು ಚೇರಿಂದ ಎದ್ದೇಳಲಿಲ್ಲ. ನೀವು ಗಮನಿಸಿರ್ಬೋದು, 3:30 ಆದ್ರೂ ಒಬ್ಬರು ಚೇರಿಂದ ಎದ್ದೇಳಲಿಲ್ಲ. ಅಂದ್ರೆ ಇದರ ಅರ್ಥ ಏನಂದ್ರೆ ಅವ್ರ ಮೇಲೆ ಇಟ್ಟಿರ್ತಕ್ಕಂಥ ಗೌರವ ಮತ್ತೆ ಅಭಿಮಾನ. ಅದರಿಂದ ನಿಖಿಲ್ ಅಣ್ಣವ್ರ ಬಗ್ಗೆ ಮಾತಾಡ್ಬೇಕಾದ್ರೆ ನೀವು ಯೋಚನೆ ಮಾಡಿ ಮಾತಾಡಿ. ಅವ್ರು ಏನ್ ಹೇಳಿದ್ದಾರೆ, ಕಾರ್ಯಕರ್ತರ ಕಷ್ಟಗಳನ್ನು ಹೇಳಿದ್ದಾರೆ. ಕಾರ್ಯಕರ್ತರನ್ನ ನೀವು ನಮ್ಮ ಕಾರ್ಯಕರ್ತರನ್ನ ತೊಂದರೆ ಕೊಡ್ತಾ ಇರ್ತಕ್ಕಂಥದ್ದು, ಮತ್ತೆ ನೀವು ನಮ್ಮ ಪಕ್ಷದಿಂದ ಬೆಳೆದೋಗಿರ್ತಕ್ಕಂಥದ್ದು. ನಮ್ಮ ಕುಮಾರಣ್ಣವರು ಮುಖ್ಯಮಂತ್ರಿಗಳಾಗಿದ್ದಾಗ ನಿಮ್ಮನ್ನು ಡೈರಿ ಅಧ್ಯಕ್ಷರು ಮಾಡಿದ್ರು, ಕರೆಕ್ಟಾ? ಆಮೇಲೆ ನೀವು MLA ಆಗೋದಕ್ಕೆ ಮೊದಲು ನಿಮ್ಮ ಎಲ್ಲ ಕ್ರಷರ್ಗಳನ್ನ ನಿಲ್ಲಿಸಿದ್ರು. ಅದನ್ನು ಓಪನ್ ಮಾಡಿಸ್ತಾರೆ ಯಾರು? ಸನ್ಮಾನ್ಯ ನಂಜೇಗೌಡ್ರೆ. ಇವತ್ತು ಅದು ಓಪನ್ ಆಗಿಲ್ಲ ಅಂದ್ರೆ ನಿಮ್ಗೆ ಈ ತಾಲೂಕಿನ ಕ್ರಷರ್ಗಳ ಕತೆ ಮತ್ತೆ ನಿಮ್ಮ ಕತೆ ಏನಾಗಿರೋದು? ಕುಮಾರಣ್ಣವರು ಮುಖ್ಯಮಂತ್ರಿಗಳಾಗಿದ್ದಾಗ ಅದನ್ನ ಎಲ್ಲ ಕ್ರಷರ್ಗಳನ್ನು ಓಪನ್ ಮಾಡಿಸಿದ್ರು ಅವರು. ಕುಮಾರಣ್ಣವರು ಎಲ್ರಿಗೂ ಸಹಾಯ ಮಾಡಿದ್ದಾರೆ. ಅದೇ ಗುಣಗಳು ನಮ್ಮ ನಿಖಿಲ್ ಅಣ್ಣವರಲ್ಲೂ ಇದೆ. ಆದರೆ ಕಾರ್ಯಕರ್ತರು ಅವರ ಕಷ್ಟಗಳನ್ನು ಹೇಳ್ಕೊಂಡಿದ್ದಾರೆ, ಅದನ್ನ ಅವರು ಮಾತಾಡಿದ್ದಾರೆ. ಯಾಕಂದ್ರೆ ನಾವು ನಮ್ಮ ಪಕ್ಷ ಕಾರ್ಯಕರ್ತರಿಂದ ಬೆಳೆದಿರ್ತಕ್ಕಂಥದ್ದು. ಕಾರ್ಯಕರ್ತರಿಗೆ ಯಾರೇ ತೊಂದರೆ ಕೊಟ್ಟರು ನಾವು ಸುಮ್ಮನೆ ಇರಲ್ಲ. ನಿಖಿಲ್ ಅಣ್ಣವ್ರು ಅದರಲ್ಲೂ ಸುಮ್ಮನೆ ಇರೋದಿಲ್ಲ. ದಯವಿಟ್ಟು ನೀವು ಯೋಚನೆ ಮಾಡಿ ಮುಂದಿನ ದಿನಗಳಲ್ಲಿ ಮಾತಾಡಬೇಕಾದ್ರೆ ಯೋಚನೆ ಮಾಡಿ ಮಾತಾಡಿ ಅಂತೇಳಿ ನಿಮ್ಗೆ ಎಚ್ಚರ ಕೊಡ್ತಾ ಇದ್ದೀನಿ. ಅದಲ್ದಿರ ಇವತ್ತು ನೀವೇನು ಹೇಳಿದ್ರಿ, ಹಿಂದೆನೇ ಹೇಳ್ದೆ, 2013ರಲ್ಲೇ ಈ ಏನು ತಾಲೂಕು ಹಾಳಾಗ್ಬೇಕಾದ್ರೆ ನೀವೇ ಕಾರಣ, ಎಲ್ಲೆಲ್ಲಿಂದನೋ ಬರಬೇಕಾದ್ರೆ ಜನ ನೀವೇ ಕಾರಣ. ಅವತ್ತು ಹೇಳ್ದೆ ನಾನೊಬ್ಬ ಇಲ್ಲಿ ಕ್ಯಾಂಡಿಡೇಟ್ ಆಗಿದ್ದೆ, ಇಂಡಿಪೆಂಡೆಂಟ್ ಕ್ಯಾಂಡಿಡೇಟ್ ಆಗಿ ಓಡಾಡ್ತಾ ಇದ್ದೆ. ನನಗೆ JDS ticket ಕೊಡಿಸ್ಬೋದಾಗಿತ್ತು ನೀವು. ಇಂಡಿಪೆಂಡೆಂಟಲ್ಲಿ 21,000 ಓಟ್ ತಗೊಂಡಿದ್ನಲ್ಲ, ಅದೇ ನಾನು ಕ್ಯಾಂಡಿಡೇಟ್ ಆಗಿದ್ರೆ ಗೆಲ್ತಾ ಇರ್ಲಿಲ್ವಾ? ನಿಮ್ಗೆ ಆಚೆ ಕಡೆಯವ್ರು ಬೇಕಾಗಿತ್ತು. ಕರ್ಕೊಂಬಂದವ್ರು ಯಾರು? ನೀವೇ. ಇಲ್ಲಿ ಹಾಳು ಮಾಡಿದ್ದು ಯಾರು? ನೀವೇ. ದುಡ್ಡು ಹಂಚಿದ್ದು ಯಾರು? ಅವ್ರ ಕೈಯಲ್ಲಿ. ಹಿಂದೆ ದುಡ್ಡು ನಡೀತಾ ಇರಲಿಲ್ಲ.
ಅದಕ್ಕೆ ಹಿಂದೆ ಇದ್ದವ್ರು ಏನೋ ಪುಳಿಯೋಗ್ರಿನೋ ಟೋಕನ್ನೋ ಸ್ವೆಟ್ರೋ ಕೊಟ್ಕೊಂಡು ಇಲ್ಲಿ ಕಾಲ ತಳ್ತಾ ಇದ್ರು. ನೀವು ಕರ್ಕೊಂಬಂದ್ಬಿಟ್ಟು ಸಾವಿರ ಸಾವಿರ ರೂಪಾಯಿ ನೋಟ್ ಹೊಡೆಸ್ಬಿಟ್ಟು ಇಲ್ಲಿ ಭ್ರಷ್ಟಾಚಾರಕ್ಕೆ ಬೇಸಾಕಿದ್ರಿ. ಇವತ್ತು ದುಡ್ಡು ಹಂಚ್ದವ್ನು ಏನು ಮಾಡ್ತಾನೆ? ದುಡ್ಡು ಮಾಡಕ್ಕೆ ಶುರು ಮಾಡ್ತಾನೆ. ಸ್ಟಾರ್ಟ್ ಮಾಡಿಸಿದ್ಯಾರು? ನೀವೇ. ಅವನನ್ನ ಮತ್ತೆ ನೀವು ಸೋಲ್ಸ್ಬೇಕಾದ್ರೆ ನೀವು ಅದ್ರ ಎರಡರಷ್ಟು ದುಡ್ಡು ಖರ್ಚು ಮಾಡಬೇಕಾಯ್ತು. ಇದಕ್ಕೆಲ್ಲ ಕಾರಣ ಯಾರು? ನೀವೇ. ನಮ್ಮ ತಾಲೂಕು ಹಾಳಾದಕ್ಕೂ ಕಾರಣ ನೀವೇ. ಇವತ್ತು ಭ್ರಷ್ಟಾಚಾರ ತುಂಬಿ ತುಳುಕ್ತಾ ಇದೆ. ದುಡ್ಡು ದುಡ್ಡು ದುಡ್ಡು. ಜನ ನೋಡಿ, ಜನ ಯಾರು ನಿಮ್ಮನ್ನು ದುಡ್ಡು ಕೇಳಲಿಲ್ಲ. ನೀವು ಕೊಡ್ತೀರಿ, ಅದಕ್ಕೆ ತಗೊಳ್ತಾರೆ. ನೀವು ಕೊಡೋದನ್ನು ನಿಲ್ಲಿಸಿ, ಎಲ್ಲ ಸರಿ ಹೋಗ್ತದೆ. ಆಮೇಲೆ ನೀವು ತಗೊಳ್ಳೋದನ್ನು ನಿಲ್ಲಿಸಿ, ಡೆವಲಪ್ಮೆಂಟ್ ಆಗ್ತದೆ. ಅದು ಬಿಟ್ಬಿಟ್ಟು ನೀವು ಇಲ್ಲದ ಸಲ್ಲದ ಆರೋಪ ಮಾಡಿಕೊಂಡು ನೀವು ಬೆಳೆದಿರ್ಬೋದು ಪಂಚಾಯತಿ ಲೆವೆಲಿಂದ, ಅದನ್ನು ನಾವ್ಯಾರೂ ಕ್ವಶನ್ ಮಾಡಲಿಲ್ಲ. ಸಂತೋಷ, ನಿಮ್ಮ ಬೆಳೆದಿದ್ದೀರಿ, ಬೆಳೀರಿ. ಆದರೆ ಈ ತಾಲೂಕಿನಲ್ಲಿ ಭ್ರಷ್ಟಾಚಾರ ನಿಲ್ಲಿಸಿ, ಅಧಿಕಾರಿಗಳು ರೈತರನ್ನ ಬಡವರನ್ನ ಯಾರೇ ಬಂದರೂ ಗೌರವವಾಗಿ ಅವ್ರನ್ನ ಮಾತಾಡಿಸಿ ಅವ್ರ ಕೆಲಸ ಮಾಡಿಕೊಡೋ ಲೆವೆಲ್ಗೆ ನೀವು ಈ ತಾಲೂಕನ್ನ ತರದೇ ಇದ್ರೆ ಮುಂದಿನ ದಿನಗಳಲ್ಲಿ ನಾನು ಸುಮ್ಮನೆ ಇದ್ದೀನಿ. ಯಾಕೆ ಅಂತ ಗೊತ್ತಾ ನಂಜೇಗೌಡ್ರೆ? ಏನು ಈ ತಾಲೂಕಲ್ಲಿ ಏನೇನು ನಡೀತಾ ಇದೆ ಎಲ್ಲ ನನಗೆ ಗೊತ್ತಿದೆ. ಆದರೆ ಅಪೋಸಿಷನ್ನಲ್ಲಿರ್ತಕ್ಕಂಥವ್ರು ನನಗೆ ಬರೀ 18,000, 17,000, 18,000 ಓಟ್ ಹಾಕಿದ್ದಾರೆ ಜನ. ಅದಕ್ಕೆ ನನಗಿನ್ನ ಜಾಸ್ತಿ ಓಟ್ ತೊಗೊಂಡಿರೋರು 55,000 ಓಟ್ ತೊಗೊಂಡಿರೋರು ಅಪೋಸಿಷನ್ನ ಏ ಥರ ಹೇಗೆ ನಿಭಾಯಿಸ್ತಾರೆ ಅನ್ನೋದನ್ನು ಅಬ್ಸರ್ವ್ ಮಾಡ್ತಾ ಇದ್ದೀನಿ. ಮತ್ತು ಈ ತಾಲೂಕಿನ ಜನ ದುಡ್ಡಿಗೆ ಇಂಪಾರ್ಟೆನ್ಸ್ ಕೊಟ್ರಲ್ಲ, ಆ ಇಂಪಾರ್ಟೆನ್ಸ್ ಇವರ ಎಫೆಕ್ಟ್ ಗೊತ್ತಾಗಲಿ ಅನ್ನೋ ಒಂದು ಕಾರಣಕ್ಕೆ ಗಮನಿಸ್ತಾ ಇದ್ದೀನಿ. ಯಾವಾಗ ಮಾತಾಡಬೇಕು, ಯಾವಾಗ ಶುರು ಮಾಡಬೇಕು, ಯಾವಾಗ ಏನು ಮಾಡಬೇಕು ಅನ್ನೋದ್ರ ಬಗ್ಗೆ ನಾನು ಯೋಚನೆ ಮಾಡಿ ಶುರು ಮಾಡ್ತೀನಿ. ಅಷ್ಟೊಂದು ಈಸಿ ಇಲ್ಲ. ನೀವು ದಯವಿಟ್ಟು ನಿಖಿಲ್ ಅಣ್ಣವ್ರ ಬಗ್ಗೆ ಮುಂದಿನ ದಿನಗಳಲ್ಲಿ ನಾನು ನಿಮ್ಗೆ ಚಾಲೆಂಜ್ ಮಾಡಿ ಹೇಳ್ತಾ ಇದ್ದೀನಿ, 2028 ಜುಲೈನಲ್ಲಿ ನಿಖಿಲ್ ಅಣ್ಣವ್ರು ಏನಾಗ್ತಾರೆ ಆಮೇಲೆ ನೀವು ಮಾತಾಡಿ. ರಾಜಕೀಯಕ್ಕೆ ಯಾಕೆ ಪ್ರವೇಶ ಮಾಡಿಲ್ಲ? ರಾಜಕೀಯ ಪ್ರವೇಶ ಆಗೋಯ್ತು ಅವ್ರ ತಾತ ಬಂದಾಗಲೇ, ಅವ್ರ ಅಪ್ಪ ಬಂದಾಗಲೇ. ಈ ಮಹಾರಾಜರ ಮಗ, ಮಹಾರಾಜರ ಮಗ ಯುವರಾಜ ಆಗೋದು ಅದು ಕಾಮನ್ನು, ಇವತ್ತಲ್ಲ ಅವತ್ತಿಂದ ಬಂದಿರತಕ್ಕಂಥದ್ದು. ಅದೇ ಆಮೇಲೆ ಅವರಲ್ಲಿ ಟ್ಯಾಲೆಂಟ್ ಇದೆ, ನೀವು ಗಮನಿಸಿರ್ಬೋದು. ಅವರ ಭಾಷಣ, ಅವರ ನಿಲುವು, ಅವರ ಒಂದು ಗಾಂಭೀರ್ಯತೆ ಜನಗಳನ್ನು ಅಟ್ರಾಕ್ಟ್ ಮಾಡ್ತಕ್ಕಂಥದ್ದು. ನಾನು ಕೇಳ್ಪಟ್ಟಿದ್ದೀನಿ, ನಮ್ಮ ನಿಖಿಲ್ ಅಣ್ಣವರು ದೇವೇಗೌಡರ ಭಾಷಣ ಏನಿತ್ತು ಅದೇ ದಾಟಿಯಲ್ಲಿ ಭಾಷಣ ಮಾಡ್ತಾರೆ ಅಂತ ನಾನು ಸುಮಾರು ಜನ ಮಾತಾಡೋದನ್ನು ಕೇಳಿದ್ದೀನಿ. ಅಪ್ಪಾಜಿ ಅವರ ಹೆಸರನ್ನ ಈ ರಾಜ್ಯದಲ್ಲಿ ಮುಂದೆ ತರ್ತಕ್ಕಂಥವ್ರು ಮುಂದಿನ ದಿನಗಳಲ್ಲಿ ನಮ್ಮ ನಿಖಿಲ್ ಅಣ್ಣವರೇ. ನಿಖಿಲ್ ಅಣ್ಣವರು ಮುಂದಿನ ದಿನಗಳಲ್ಲಿ ಬಹಳ ದೊಡ್ಡ ಮಟ್ಟಕ್ಕೆ ಬೆಳೀತಾರೆ, ಅದರಲ್ಲಿ ಡೌಟೇ ಬೇಡ. 28ಕ್ಕೆ 2028 ಮೇನಲ್ಲಿ ಎಲೆಕ್ಷನ್ ಆಗುತ್ತೆ, ಜೂನಲ್ಲಿ ನಿಖಿಲ್ ಅಣ್ಣವರು ಏನಾಗ್ತಾರೆ ಮುಂದಿನ ದಿನಗಳಲ್ಲಿ ನಮ್ಮ ರಾಜ್ಯದ ರಾಜ್ಯಾಧ್ಯಕ್ಷರು ನಿಖಿಲ್ ಅಣ್ಣವರೇ ಆಗೋದು.
ಮುಂದಿನ ಸರ್ಕಾರದಲ್ಲಿ ಬಹಳ ದೊಡ್ಡ ಜವಾಬ್ದಾರಿಯಲ್ಲಿ ಇರ್ತಾರೆ. ಬೇಕಾಗಿದ್ರೆ ನೀವು ಇವತ್ತು ಬರೆದಿಟ್ಕೊಳ್ಳಿ, ನಾನು ಹೇಳ್ತಾ ಇದ್ದೀನಿ ನಂಜೇಗೌಡ್ರೆ. ನೀವು ಬರೀ ನಿಮ್ಮ ತಾಲೂಕೊಂದು ಹೇಳ್ತಾ ಇದ್ದೀರಿ, ನಿಖಿಲ್ ಅಣ್ಣವ್ರು ಇಡೀ ರಾಜ್ಯದ ಬಗ್ಗೆ ಮಾತಾಡ್ತಾ ಇದ್ದಾರೆ. ಅದರಿಂದ ನಿಮ್ಮ ತಾಲೂಕು ಏನಿದೆ ಅದಕ್ಕೆ ನೀವು ಸೀಮಿತವಾಗಿದ್ದೀರಿ, ಅದನ್ನ ಏನು ಬೇಕೋ ನೀವು ಮಾಡ್ಕೊಳ್ಳಿ. ಇಲ್ಲಿ ಕಾರ್ಯಕರ್ತರು ಮತ್ತೆ ಇಲ್ಲಿ ಜನ ಅನುಭವಿಸ್ತಾ ಇರ್ತಕ್ಕಂಥದ್ದನ್ನ ಮಾತಾಡಿದ್ದಾರೆ. ಅವ್ರು ಮಾತಾಡಿರ್ತಕ್ಕಂಥದ್ರಲ್ಲಿ ಏನಾದರೂ ಸುಳ್ಳಿದ್ರೆ ಹೇಳಿ, ತಪ್ಪಿದ್ರೆ ಹೇಳಿ. ಇಡೀ ಮೊನ್ನೆ ರೈಡಾಗಿ ಮಾಡಿದಾರಾ? ಸುಳ್ಳು ಹೇಳಿದಾರ ಅದು? ಆಮೇಲೆ ಡೈರಿನಲ್ಲಿ ದುಡ್ಡು ತಗೊಂಡಿದ್ದೀರಾ ಅಂತೇಳಿ ದೊಡ್ಡ ದೊಡ್ಡ ಪೇಪರ್ಗಳಲ್ಲಿ, ದೊಡ್ಡ ದೊಡ್ಡ ಇವುಗಳಲ್ಲಿ ಎಲ್ಲ ಅದ್ರದ್ದು ಎನ್ಕ್ವೈರಿ ಆಗ್ತಾ ಇದೆ. ತಪ್ಪೇನು ಹೇಳಿದ್ದಾರೆ? ಆದರೆ ನೀವು ನಮ್ಮ ಕಾರ್ಯಕರ್ತರನ್ನ ಮತ್ತೆ JDS ಎಲ್ಲಿದೆ ಅಂತ ಹೇಳಿದ್ರಲ್ಲ, ಅದ್ರ ಬಗ್ಗೆ ಅವರು ನಿಮ್ಮನ್ನ ಅದನ್ನ ಮಾತಾಡಿದ್ದಾರೆ. ನೀವು ನಮ್ಮ ಪಕ್ಷದ ಬಗ್ಗೆ, ನಮ್ಮ ಈಗ ಪಕ್ಷ ನೀವು ಇದ್ರಿ ಪಕ್ಷದಲ್ಲಿ, ನೀವು ಬಿಟ್ಟೋದ್ರಿ, ಇನ್ನೊಬ್ಬರು ಬಂದರು, ಅವರು ಬಿಟ್ಟೋದ್ರು. ಪಕ್ಷವನ್ನು ಕಟ್ಟಿದವನು ಕಟ್ತಾ ಇರೋನು ನಾನು, ಕಟ್ಟಿದವನು ಕಟ್ತಾ ಇರೋನು ನಾನು. ಅದರಿಂದ ನನಗೆ ಗೊತ್ತಿದೆ ಪಕ್ಷನ ಹೇಗೆ ತಗೊಂಡು ಬರಬೇಕು, ಹೇಗೆ ಕಟ್ಟಬೇಕು, ಮುಂದಿನ ಚುನಾವಣೆಯಲ್ಲಿ ಹೇಗೆ ಗೆಲ್ಲಬೇಕು ಅನ್ನೋದ್ರ ಬಗ್ಗೆ ನಾವೆಲ್ಲಾನು ಪ್ಲ್ಯಾನ್ ಮಾಡಿ ಇಟ್ಟಿದ್ದೀವಿ. ಮುಂದಿನ ದಿನಗಳಲ್ಲಿ ಅದಕ್ಕೆ ತಕ್ಕ ಉತ್ತರವನ್ನು ಈ ತಾಲೂಕಿನ ಜನ ಕೊಡ್ತಾರೆ. ಗೆದ್ದಿರ್ಬೋದು 2 ಸತಿ, ಅದ್ರ ಬಗ್ಗೆ ನಮ್ದೇನು ಇದಿಲ್ಲ. ಆದರೆ ಮುಂದಿನ ದಿನಗಳಲ್ಲಿ ನೀವು ತಯಾರಾಗಿರಿ. ನಿಖಿಲ್ ಅವರು ಅನ್ನೋರು ಏನು ಹೇಳಿದ್ದಾರೆ ಅದು ಹಾಗೇ ಆಗ್ತದೆ.